ಏನ್ ನೋಡಿ ಕುಣ ಹಿಡ್ತಾರು?
ಗುಳದಾಳಿ
ಹಿಡ್ತಾರ್ರಿ.
ಗುಳದಾರಿ ನೋಡು, ಗಂಡ ಇರುತ್ತನ ಆಟ ಈಕೆ ಕೊಳ ಗುಳದಾಳಿ ಇರ್ತೈತಿ, ಹನಿ ಮ್ಯಾಲ ಕುಂಕುಮ ಇರ್ತೈತಿ, ಕಾಲ ಕಾಲುಂಗ್ರ ಇರ್ತಾವ, ಕೈಯಾಗ ಹಸಿರು ಬಳಿ ಇರ್ತಾವ.
ಹೌದು. ಹಾ. ಹಾ.
ಯಾರು ಇರ್ತನ?
ಗಂಡ್ರು ತಕ
ಗಂಡ ಒಂದಿಟ್ಟು ಸರಿ ಹೋದಂದ್ರ ಏನಾಕೈತಿ?
ಏನಾಕತಿ?
ಹರಿಕೆ ಗುಳದಾಳಿ ಅಂತಾರ, ತೆಗೀಕೆ ಕಾಲುಂಗ್ರ ಅಂತಾರು, ಒಡಿಕೆ ಬಳಿ ಅಂತಾರ.
ಹರಿದ್ರ ಗುಳದಾಳಿ, ಕಾಲುಂಗ್ರ ತಗದ್ರ ಬಳಿ ಹೊಡಿತಾರ.
ಅಂತ ಮಂದಿ ನೋಡಿದವ್ರು ಗೊತ್ತಾಕತಿ ಈಕೆ ಗಂಡ ಸತ್ತಾನಪ್ಪ ತಮ್ಮ ಅಂತ ಹೇಳಿ ಹೇಳ್ತಾರ.
ಹೌದು.
ಮತ್ತ ನನ್ನ ಮುಂದೆ ಹೇತಿ ಸತ್ತಿಲ್ಲ ಅಂದ್ರ, ನನ್ನ ಮುಂದೆ ಮಸಬಿನಾಳ ವಿದ್ಯಾ ಸತ್ತಳ ಅಂದ್ರ ನಾನು ಏನು ನೋಡಿ ಕೂಣ ಹಿಡ್ತಾರ?
ಈಗ ಸತ್ತಾಳಂದ್ರ
ಇಟ್ಟ ಹೇಳು, ನಿನ್ನ ಗಂಧ ಗೊತ್ತಾಕೈತಿ.
ಹೌದು.
ಹೌದ್
ನಾನು ಏನು ನೋಡಿ ಕೂಣ ಹಿಡ್ತಾರ?
ಹ್ಯಾಣಿ ಸತ್ತಾಳ ಅನ್ನುವಂಗ.
ನೀ ಎಟ್ಟ ಶಾಸ್ತ್ರ ಓದಿದಿ, ಎಟ್ಟ ಶಾನೆ ಇದೆ ಅನ್ನೋದಂತ ನಿನ್ನ ಗಂಧ ಗೊತ್ತಾಕೈತಿ.
ಹೌದ್ ಹೌದ್ರಿ.
ಹಾ.
ಹಾಗೆ ಹೋಗ್ಲಿ ನಿನಗ. ಪಾರ್ವತಿ ಕರ್ದವ್ ನೋಡ.
ಅವಾಗ ಏನಾತು?
ಅವಾಗ ವಿಷ್ಣು ದೇವರು ಬಂದ ನಿತ್ತ ಹೇಳ್ತಾನ ಭಸ್ಮಾಸುರಗ, ಏ ಭಸ್ಮಾಸುರ, ಎದಕ್ ಹಿಂಗ ಓಡಾತದಿ ಹುಚ್ಚ ಹಚ್ಚಿದವ್ರಗತ್ಲೆ, ಏನ ಬೇಕಾಗೈತಿ ನಿನಗತ್ತ ಕೇಳ್ತಾನು.
ಏನ್ ಹೇಳ್ತಾರ? ವೇಷಧಾರಿ ದೊಡ್ಡ ನಿಲ್ದಾಣ ಏನ್ ಹೇಳ್ರು? ಹೌದು.
ಏ ನೀ ಬೇಕಾಗಿ ನನಗತ್ತ ಹೇಳ್ತಾನವ.
ಹೌದು.
ಹೇಳಿದಾಗ ಅವಾಗ ಅವ ವಿಷ್ಣು ದೇವ್ರು ಹೇಳ್ತಾನು, ನಾ ಬೇಕಾದ್ರ ನಾ ಏನ್ ಹೇಳ್ತಾನ ಅದನ್ನ ಕೇಳ್ಬೇಕು ನೀ ಅಂತ ಹೇಳ್ತಾನವ.
ನಾ ಬೇಕಾದ್ರ ಅವಾಗ ಏನ್ ಮಾಡ್ರು?
ಅವಾಗ ಏನ್ ಮಾಡ್ತಾನಂದ್ರ ಭಸ್ಮಾಸುರ ನೀ ಹೇಳ್ದಂಗ ಕೇಳ್ತಾನಂದ.
ಹೌದು.
ಅವಾಗ ವಿಷ್ಣು ದೇವ್ರು ಏನ್ ಮಾಡ್ತಾನ?
ಏನ್ ಮಾಡ್ರು?
ಕಾಣ ಕಾಣ ಉತ್ತಯ ಚಾಲು ಮಾಡಿದ.
ಇಲ್ಲಿಗೆ ಬಂತು ಸಂಗಯ್ಯ
ಕಾಣ ಕಾಣ ಒತ್ತಾಯ ಇಲ್ಲಿಗೆ ಬತ್ತೋ ಸಂಗಯ್ಯ ಚಾಲು ಮಾಡಿದ.
ಅನ್ಕೋತ ಹೋಗಿ ಏನ್ ಮಾಡಿದ?
ನಡಕ ಹಿಡ್ಕೊಂಡು ಭುಜಕ್ಕೆ ಹಿಡ್ಕೊಂಡು ಕಾಣ ಕಾಣ ಒತ್ತಾಯ ಆತ ಏನು ತಲೆ ಮೇಲೆ ಇಟ್ಕೊಂಡು ನೋಡು ವಿಷ್ಣು ದೇವ್ರ.
ಹೌದು.
ಇವನ್ ನೋಡಿ ಭಸ್ಮಾಸುರ ನರ್ತನ ಮಾಡಾಕ ಚಾಲು ಮಾಡಿದ.
ಹೌದು.
ಭಸ್ಮಾಸುರ ಯಾವಾಗ ವಿಷ್ಣು ನೋಡಿ ನೆತ್ತಿ ಮೇಲೆ ತಲೆ ಇಟ್ಕೊಂಡ್ ನೋಡು, ಕೈ ಯಾವಾಗ ಇಟ್ಟು ನೋಡು, ಭಸ್ಮಾಸುರ ತನ್ನ ಹಸ್ತ ತನ್ನ ತಲೆ ಮೇಲೆ ಇಟ್ಕೊಂಡ ತಾನ ಸುಟ್ಕೊಂಡು ಹೋಗ್ಯಾನ.
ಹಾ. ಬಸ್ ಮಾಗಿ ಬಿದ್ದ
ಯಾರಿಂದ?
ನಮ್ಮ ಅಪ್ಪನಿಂದ ರೀ.
ಗಂಡಸರದಿಂದ
ನಮ್ಮ ವಿಷ್ಣು ದೇವರನಿಂದ ಭಸ್ಮಾಸುರ ಸುಟ್ಟಾನು.
ಅವರ ಹೊರ ಕೊಟ್ಟರು, ಅವರು ಸುಟ್ಟು ಹೋಗಿದ್ರು.
ಜೇರ ಕಡ್ತ ಪಾರ್ವತಿ ಸಿಕ್ಕೇಳಂದ್ರ ಈ ಮಸಬಿನಾಳ ಪಾರ್ವತಿ ಸುಟ್ಟು ಬೂದಿ ಹಾಕಿಳಿ ಇವತ್ತು.
ಏನಾಕಿತ್ತ? ಬಸ್ ಮಾಗಿ ಹೋಗಿಲ್ಲ.
ಯಾರಗತ್ಲೆ? ಯಾಕಂದ್ರ ನನಗೆ ಹೇಳ್ತಾಳಾಕೆ, ಏಕ ಮಾರ ತೀನ್ ತುಕಡ ಮಾಡ್ತಾಳತ್ತ,
ಭಸ್ಮಾಸೂರ್ನ ಗತೆ. ಹೌದು.
ಅಟ್ರ ತೊಕಡಾತ್ರಿ.
ಅಟ್ರ ಅಟ್ರ ತುಕಡ ಮಾಡ್ತಾಳತ್ತ.
ಹೌದ್.
ಹೌದು.
ಹೆಂಗ ಮಾಡಿರ್ಬೇಕು ನೋಡು, ಅಟ್ರ ತುಕಡ ಮಾಡ್ತಾಳತ್ತ.
ಹಾ.
ಏ ವಿದ್ಯಾ, ನಿನಗ ಮಾತ್ರ ಲೇಖಿ ಕೊಡ್ತನ, ನಿನ್ನ ಮಾತ್ರ ಏಕ ಮಾರ ದೋ ತುಕಡ ಮಾಡ್ತಾನ ಇವತ್ತು.
ಹೌದು.
ಹೆಂಗ್ರಿ?
ಅದು ತಿಳ್ಕೊ ಹೆಂಗ ಮಾಡ್ತನು.
ಹಾ.
ನಿನ್ನ ಎಲ್ಲಮ್ಮನ ಪರಶುರಾಮ ಕಡಿಬೇಕಾದ್ರ ಏಕ ಮಾರ ದೋ ತುಕಡ ಮಾಡಿ ಹೋಗೋದಾನ.
ಏನ್ ಮಾಡ್ಯಾನು? ಹೌದು.
ಲೇಖಿ ತಗೋ, ನಿನಗತ್ಲೆ ಸುಳ್ಳು ಮಾತಾಡವಲ್ಲ.
ಹೌದು.
ಏನಾಗೈತ್ರಿ ಅಲ್ಲಿ?
ಅದು ಏನ್ ಹಂಗ ಮಾಡ್ಯಾನಂತ ತಿಳಿದೇನ?
ಹಂಗ ಮಾಡಿಲ್ಲ.
ಅವ ಹೇಳ್ತಾನ, ಏನ್ ಹೇಳ್ತಾನ? ಜಮದಗ್ನಿ ಹೇಳ್ತಾನ ಎಲ್ಲಮ್ಮಗ.
ಏನತ್ತ?
ಎಲ್ಲಮ್ಮ ಮುಂದೆ ನಿಂತು ಹೇಳ್ತಾನಪ್ಪ ಜಮದಗ್ನಿಗೆ, ಏ ನಿನ್ನ ಮದುವೆ ಆದ್ರ ನಿನ್ನ ಹಾಕನು ಜಮದಗ್ನಿ ಅಂತ ಹೇಳ್ತಾಳು.
ಏನತ್ತ? ಹೌದು.
ಜಮದಗ್ನಿ ಏನಂತ ಹೇಳ್ತಾನ?
ಏನ್ ಹೇಳ್ದ?
ಏ ಹುಚ್ಚಿ, ಮದುವೆ ಆಗಿ ನನ್ನ ಸವಿ ಸುಖ ಉಣ್ತಿ, ನಾ ನೋಡು ಕಾಡ ಹರ್ಯಾಣದಾಗ ಗಿಡವನ ಹಣ್ಣ ಹಂಪಲ ತಿಂದು ನಾ ಜೋಪಾನ ಆಗವದನಿ.
ನಾ ಸಣ್ಣಸಿದೀನಿ. ಹೌದು. ಹೌದು.
ನಾನು ಮದುವೆಯಾಗ ಏನು ಮಾಡ್ತೀನಿ ನಾ ನೋಡ್ರು ಹೆಂಗೈತಿ ನೋಡು.
ಹಾ.
ಮುಂದೆ ನೋಡ್ರಿ ಆರು ಹರಿದಾರಿ ಸುಡ್ತೈತಿ, ಹಿಂದೆ ನೋಡ್ರಿ ಹನ್ನೆರಡು ಹರಿದಾರಿ ಸುಡ್ತೈತಿ.
ಹಾ.
ಹಾ.
ನಾನು ನೋಡಿ ಏನು ಮಾಡ್ತಿ, ಬೆಂಕಿ ಕೆಂಡದ ನಾನು ಮದುವೆ ಆಗಬೇಡ ಅಂತ ಹೇಳ್ತಾನ ನಾವು.
ಹೌದು.
ಅಂದ್ರು ಈಕೆ ಏನು ಮಾಡ್ತಾಳ ಮಸಬಿನಾಳ ಎಲ್ಲಮ್ಮ?
ಏನ್ ಮಾಡ್ತಾಳು?
ಏ ನಿನ್ನ ಮದುವೆ ಆಗಕ್ಕೆ ನಾ ಕಣದ ಲಕ್ಷ್ಮಣ ಅಂತೇಳಿ ಈ ಕಣದ ಜಮದಾಗ ನಿನ್ನ ಮದುವೆ ಆಗ್ಯಾಳ.
ಹೌದು.
ಕಾಡಬೇಡಿ.
ಹೌದು, ಮದುವೆ ಆಗಿ ಏನ್ ಮಾಡು?
ಮದುವೆ ಅಕ್ಕನಂದ್ರು ಅವ ಹಂಗ ಆಗಿಲ್ಲ.
ಹೆಂಗ?
ಈಕಿಗೆ ಮಾತು ಕರಾರು ಇಟ್ಟಾನ ಮಸಬಿನಾಳ ವಿದ್ಯಾಗ.
ಏನಂತ?
ಏ ನಾ ಹೇಳ್ದಂಗ ಕೇಳ್ತಾನ ಅಂದ್ರ ಅಟ್ಟ ನಿನ್ನ ಮದುವೆ ಅಕ್ಕನಂದ ನಾವು.
ಹೌದು.
ಮತ್ ಇಲ್ಲಿ ಯಾಕೆ ನೀ ಅವ ಹೇಳಿದಂಗ ನೀ ಯಾಕೆ ಡೊಗ್ಗೇದಿ ಇಲ್ಲಿ?
ಹಾ,
ಚಟ ರೀ, ಚಟ ಸುಮಾರ.
ನನಗೆ ಹೇಳ್ತಾಳು.
ಏನ್ ಹೇಳ್ತಾಳು?
ಈಕಿ ಎಸ್ ಅಂದಾಗ ನಾವು ಎಸ್ ಅತ್ತ, ಇರ್ಲಕ್ಕ ಇಲ್ಲತ್ತ ನೈ ಕಾತಿ ಅತ್ತ.
ಹೌದು. ಹೇಳ್ತಾಳ.
ಆದ್ರ ನೋಡು, ಗಂಡ ಮಕ್ಕಳನ್ನ ಚೆಕ್ ಮಾಡಂಗಿಲ್ಲ ಈಗ ಯಾರು.
ಇಲ್ಲ.
ನಿನ್ನ ಮಂತ್ರ ಚೆಕ್ ಮಾಡ್ತಾರ ನೋಡಿ, ಈಕೆನ ಕುಡ್ಡದಾಳು ಕುಂಟದಾಳು
ತಿರುಗಾಡಿಸಿ ನೋಡ್ತಾರ.
ಏನ ಸ್ವಾಟ ಕಾಲದ ಹೋಗಿತಾನೆ ಅಂತ ನಿನ್ನ ಚೆಕ್ ಮಾಡ್ತಾರ ಅವ್ರ.
ಸಾವಿರ ಗಾಲಿಂದ ಆಯ್ತು ಹೆಂಗ ಹೆಂಗ ಹುಡುಕಾಡಿ ನೋಡ್ತಾರ.
ಈ ಗಂಡ ಮಗನ ಎಲ್ಲಾರ ಚೆಕ್ ಮಾಡ್ತಾರನ?
ಇಲ್ಲ.
ಏ ಗಂಡ ಮಗ ಅಂದ್ರೆ ಹೆಂಗ, ಒಂದು ಕಿಂಗ್ ಇದ್ದಂಗ ಅವ.
ಹೌದು.
ನೀ ಎಲ್ಲಿ ಹೋಗಿ ನಿಲ್ಲಿಸ್ತಿ ನಿಲ್ಲಿಸವ, ಎಲ್ಲಾ ಗುಡ್ಡದಾಗ ಪಾರ ಹಾದ ಬರ್ತಾನ.
ಹೌದು.
ಈಕಿನ ಹೋಗಿ ನಿಲ್ಲಿಸ್ರ ಪಾರ ಹಾದ ಬರ್ತಾಳ ನೀಕೆ?
ಬರಂಗಿಲ್ಲ, ಹತ್ತ ಹೋಗಾಳ.
ಏ ರಾತ್ರಿ ಬಾರದಾಗ ಎದ್ದು ನಾ ಊರೆಲ್ಲ ತಿರುಗಾಡಿ ಬರ್ತಾನ.
ಹೌದು.
ಮಸಬಿನಾಳ ಎದ್ಯಾ ಈಕೆ ವಿದ್ಯಾಗ ಒಂದಿಟ್ಟ ರಾತ್ರಿ ಬಾರಾಗ ಎದ್ದು ಹೋಗಿ ಬಾ ಅಂತ ಹೇಳ.
ಹಾ. ಇವ ಹತ್ತಕ್ಕೆ ಹೋಗಿ ಬರ್ಲಿಕ್ಕೆ.
ಮಂದಿ ಮಾತಾಡೋದು ಬಿಡನಕ ಮನ್ಯಾಗಿನವ್ರು ಮಾತಾಡ್ತಾರ.
ಹಾ.
ಏ ಈಕೆ ವಿದ್ಯಾ ಯಾಕೋ ರಾತ್ರಿ ಬರದಾಗ ಎದ್ದು ಹೋಗಿ ಒಂದ್ ತಾಸಿಗೆ ಬಂದಾಳು, ಎಲ್ಲಾ ಕೆಲಸ ಮುಗಿಸ್ಕೊಂಡ್ ಬಂದಂಗ ಕಾಂತಾಳ ಈಕಂತಾರ.
ಹಾ. ಹೌದು.
ಮತ್ತೇನು ಗಂಡ ಮಗ ಹೇಳ್ತಾರನ?
ಇಲ್ಲ.
ಏ ಗಂಡ ಮಗ ಹೊತ್ತೇರಿ ಹೋಗಿ ಅವನ್ನ ಯಾರ ದಿನ ಬಿಟ್ಟು ಬರ್ಲಿ ಅವ.
ಹೌದು.
ಯಾರ ದಿನ ಬಿಟ್ಟು ಬಂದ್ರು ಮತ್ತ ಬಾಗಲ ಬಡದ್ರು ಬಾಗಲ ತೆಗಿಬೇಕ ಈಕ ಮಸಬಿನಾಳ ವಿದ್ಯಾ.
ಹೌದು.
ಮತ್ತ ಈಕ ಯಾರ ದಿನ ಹೋಗಿ ಬಂದ್ರ ನಡಿತೈತನ?
ನಡೆಯಂಗಿಲ್ಲ.
ಏ ಕಾಲಿ ಒದ್ದು ಉಗಿದಾಕೈತಿ ಈಕಿನ.
ಹೌದು.
ಹಂಗೇನ್ ಆಗಂಗಿಲ್ಲ ನೋಡು.
ಹಾ.
ಗಂಡ ಮಗ ಆಟ ಐತು ಕರೆ ಅಧಿಕಾರ ನಿನಗ ಅಧಿಕಾರ ಇಲ್ಲ ವಿದ್ಯಾ.
ಇಲ್ಲ.
ಇದು ಅಲ್ಲ ಒಂದು ಮಾತು ಹೇಳ್ಬೇಕಾಗೈತಿ ಈಕಿಗೆ.
ಏನಪ್ಪಾ?
ಈಗ ಸದ್ಯ ನೋಡು, ಮಸಬಿನಾಳ ವಿದ್ಯಾಗ ಒಂದು ಮಾತು ಹೇಳ್ಬೇಕಾದ್ರ ಹೆಣ್ಣಿನ ಗಂಡ ಸತ್ತಾನ ಅಂತ ಹೇಳಿ ಕೂಣ ಹಿಡ್ತಾರ.
ಏನ? ಹೌದು.
ಹೆಂಗ್ರಿ?
ಹೆಣ್ಣಿನ ಏನ್ ನೋಡಿ ಕೂಣ ಹಿಡ್ತಾರು?
ಗುಳದಾಳಿ.
ಹಿಡ್ತಾರ್ರಿ.
ಗುಳದಾರಿ ನೋಡು, ಗಂಡ ಇರುತ್ತನ ಆಟ ಈಕೆ ಕೊಳ ಗುಳದಾಳಿ ಇರ್ತೈತಿ.
ಹೌದು.
ಹನಿ ಮ್ಯಾಲ ಕೂಕುಮ್ ಇರ್ತೈತಿ.
ಹಾ.
ಕಾಲ ಕಾಲುಂಗ್ರ ಇರ್ತಾವ.
ಹಾ.
ಕೈಯಾಗ ಹಸಿರು ಬಳಿ ಇರ್ತಾವ. ಯಾರು ಇರುತ್ತನ?
ಗಂಡ್ರು ತಕ
ಗಂಡ ಒಂದಿಟ್ಟು ಸರಿ ಹೋದಂದ್ರ ಏನಾಕೈತಿ?
ಏನಾಕತಿ?
ಹರಿಕೆ ಗುಳದಾಳಿ ಅಂತಾರ.
ಹರಿದ್ರ ಗುಳದಾಳಿ.
ತೆಗೀಕೆ ಕಾಲುಂಗ್ರ ಅಂತಾರು.
ಕಾಲುಂಗ್ರ ತಗದ್ರ ಬಳಿ ಹೊಡಿತಾರ
ಒಡಿಕೆ ಬಳಿ ಅಂತಾರ. ಅಂತ ಮಂದಿ ನೋಡಿದವ್ರು ಗೊತ್ತಾಕತಿ ಈಕೆ ಗಂಡ ಸತ್ತಾನಪ್ಪ ತಮ್ಮ ಅಂತ ಹೇಳಿ ಹೇಳ್ತಾರ.
ಹೌದು.
ಮತ್ತ ನನ್ನ ಮುಂದೆ ಹೇತಿ ಸತ್ತಿಲ್ಲ ಅಂದ್ರ, ನನ್ನ ಮುಂದೆ ಮಸಬಿನಾಳ ವಿದ್ಯಾ ಸತ್ತಳ ಅಂದ್ರ ನಾನು ಏನು ನೋಡಿ ಕೂಣ ಹಿಡಿತಾರ?
ಈಗ ಸತ್ತಾಳಂದ್ರ
ಇಟ್ಟ ಹೇಳು, ನಿನ್ನ ಗಂಧ ಗೊತ್ತಾಕೈತಿ.
ಹೌದು.
ನಾನು ಏನು ನೋಡಿ ಕೂಣ ಹಿಡ್ತಾರ?
ಹ್ಯಾಣಿ ಸತ್ತಾಳ ಅನ್ನುವಂಗ.
ನೀ ಎಟ್ಟ ಶಾಸ್ತ್ರ ಓದಿದಿ, ಎಟ್ಟ ಶಾನೆ ಇದೆ ಅನ್ನೋದಂತ ನಿನ್ನ ಗಂಧ ಗೊತ್ತಾಕೈತಿ.
ಹಾ.
ಹಾಗೆ ಹೋಗ್ಲಿ ನಿನಗ ಇವತ್ತ ಆ ಪ್ರಶ್ನೆಕ ನಿನಗ ಆಗಿ ಹೋಗ್ಲಿ, ನನಗ ನಿನಗ ಏನು ಬ್ಯಾಡ ಇವತ್ತು ಯಾವಾರ.
ಹಾ.
ಯಾಕೋ ಏನು ಮಾಡಕೈತಾಳು?
ಹೌದು. ಏನ್ ಮಾಡ್ತಾಳ ತಮ್ಮ?
ನಾ ಎಲ್ಲ ಈ ಹುಚ್ಚಿ ಜೋಡಿ ಸಂಸಾರ ಮಾಡ್ಬೇಕನ್ನತನ ಕರೆ, ಈ ಹುಚ್ಚಿ ಜೋಡಿ ಸಂಸಾರ ಮಾಡ್ಬೇಕನ್ನತನ ಕರೆ, ಇದು ಏನಾಗೈತಿ?
ಹೌದು. ಏನಾಗೈತಿ?
ಇದ ಹುಚ್ಚಿ ಅಂತೇಳಿ ನಾ ಸಂಸಾರ ಮಾಡ್ಬೇಕನ್ನತನ ಕರೆ, ಈಕೆ ಬ್ಯಾಡ, ನಾ ನಿನ್ನ ಜೋಡಿ ಮದುವೆ ಆಗಂಗಿಲ್ಲ, ಮದುವೆ ಆದ ಗಂಡನ ಬಿಟ್ಟು ನಾ ತಿರುಗಾಡ್ಕೋತ ಹರ್ಯಾಣ ತಿರುಗಾಡ್ತಾನತ್ತೆ ಅಕ್ಕ ಮಾದೇವಿ ಗತ್ಲೆ ಮಾಡಾಕತ್ಯಾಳ.
ಈಗ ಏನ್ ಮಾಡ್ಯಾಳು? ಹಾ. ಆಕ ಮಾದೇವಿಗತ್ತೆ ಗಾಂಡ ಗಾಂಡ.
ಆಕೆ ಅಕ್ಕ ಮಾದೇವಿ ಕೌಶಕ ರಾಜನ ಬಿಟ್ಟು, ಮದುವೆ ಆದ ಕೌಶಕ ರಾಜನ ಬಿಟ್ಟು ಆಕೆ ಗುಡ್ಡ ಗುಡ್ಡ ತಿರುಗಾಡತ್ತಾಳ, ಗಂಡ ಬ್ಯಾಡ ಬ್ಯಾಡ ಅಂತ ಹೇಳಿ ಆಕೆ ಈಕಿಗತ್ಲಿ ಈಕು ಆಕಿ ಚಟ ಬಿದ್ದಂಗ ಕಾಂತೈತಿ ಈಕಿಗೆ ಹರ್ಯಾಣ ತಿರುಗಾಡಕ ಹಂಗ ಮಾಡಾಕೈತಾಳು.
ಹಾ. ಇನ್ನ ಗಾಂಡ ಸಿಕ್ಕಿಲ್ಲ ಆಕಿಗೆ. ಹೌದು. ಹಾ.
ಬಾಳ ಚಂದ ಹೇಳ್ಯಾಳ ಮಾಸ್ತರ್.
ಹೌದು.
ಮುಂದೆ ಏನು ಕೇಳು?
ಏನ್ ಕೇಳ್ಯಾರು?
ನಿನ್ನ ಪರಮಾತ್ಮ ನೀರ್ ನಿರಾಕಾರ ಆಚ ಕಡೆ ಹೆಂಗ ಅದಾನು ಅಂತ ಕೇಳ್ಯಾಳ.
ಹಾ. ತಾಯಿ ಪಾದದೊಳಗೆ ಸ್ವರ್ಗ ಲೋಕ ಎಲ್ಲ ಐತೆ ಅಂತ ಹೇಳ್ಯಾನಂತಪ್ಪ.
ಹೌದ್ ಹೌದ್ ಹೇಳ್ಯಾರತ್ತ. ಇದೊಂದ್ ಚೌಕ ಆಗಲಿ ಮಾಸ್ತರ್.
ಹಾ.
ಏ ನಿರಾಕಾರದಾಗ ಪರಬ್ರಹ್ಮ ಕೇಳ ನೀರಿನ ಮ್ಯಾಲ, ಮತ್ತೊಮ್ಮೆ ಕೇಳ ನೀರಿನ ಮ್ಯಾಲ ಉಸಲ ಪಾಸದಿಂದ ವಾಸ ಹೆಚ್ಚಾಗಿ ಉಸಲ ಪಾಸದಿಂದ ವಾಸ ಹೆಚ್ಚಾಗಿ ಏ ಓಮ ಓಂ ಕರ್ದಾಗ ಓಂಬುದಣಿಯಾತ, ನಕಾರದಾಗ ನಂಬುಸಲ. ಮತ್ತೊಮ್ಮೆ ಕೇಳ ನಕಾರದಾಗ ನಂಬುಸಲ. ಏ ಮಕಾರದಾಗ ಮಾಂಬುದಣಿಯಾತ ಸೃಷ್ಟಿಯಾಗುವ ಕಾಲ. ಶೇಖರದಾಗ ಶಿವರೂಪನ ಸೃಷ್ಟಿ ಆಳತಿದ್ದ ಜಗವೆಲ್ಲ. ಮತ್ತೊಮ್ಮೆ ಕೇಳ ಸೃಷ್ಟಿ ಆಳತಿದ್ದ ಜಗವೆಲ್ಲ. ಆಕಾರದಾಗ ಎಲ್ಲ ತಯಾರ.
ಭೂಮಿ ಆಕಾಶ ಮ್ಯಾಲಾದ ಮುಗಿಲ. ಜಿಯ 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 ಜಿಯ.
ಆಕಾರದಾಗ ಎಲ್ಲ ತಯಾರ.
ಭೂಮಿ ಆಕಾಶ ಮ್ಯಾಲಾದ ಮುಗಿಲ. ಜಿಯ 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 ಜಿಯ.
ಓಮ ಓಂಕಾರದಾಗ ಓಮ ಸೋಮ ಕೇಳನೆ.
ದಾರಿ ಕೇಳನಿ ದಾರಿ ಕೇಳದ ಕೇಳನಿ ದಾರಿ.
ದನಿ ಒಳಗ ಅದು ಐದು ಸೋನಿಯ.
ಅದು ಐದು ಸೋನೆ ಜಿಯ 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 ಜಿಯ.
ಓಮ ಓಮ ವಾಸಿ ತಮವಾನಿ ವಾಸಿ ತಮವಾನಿ ವಾಸಿ.
ವಾಸಿ ತಮವಾಣಿ ವಾಸಿ ತಮವಾಣಿ ವಾಸಿ ತಮವಾಣಿ.
ಶಿವನಾಮ ಲೆಕ್ಕದ ಮಾನಿಯ.
ಲೆಕ್ಕದ ಮಾಡಿ ಜಿಯ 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 ಜಿಯ.
ಶಿವನಿಂದ ಶಕ್ತಿ ಕೇಳ, ಶಿವನಿಂದ ಮುಕ್ತಿ ಕೇಳ, ಶಿವನಿಂದ ಮುಕ್ತಿ ಕೇಳ, ಶಿವನಿಂದ ಭಕ್ತಿ ಕೇಳ. ಏ ಶಿವನಿಂದ ಶಕ್ತಿ, ಶಿವನಿಂದ ಭಕ್ತಿ, ಆಚೆ ಕಡೆ ಅಲ್ಲ.
ಶಿವನಿಂದ ಭಕ್ತಿ ಜಗವೆಲ್ಲ.
ಕಡಿಮೆ ಆಗಬಾರದಂತರ ಶಕ್ತಿ ಸಂಬಳ ಸರಿಯಲ್ಲ. ಮತ್ತೇನಂತ ಹೇಳ್ತಾಳು?
ಏನ್ ಹೇಳ್ತಾರ ತಮ್ಮ?
ಈಗ ಶಕುನಿ ಕಡೆ ಹೋಗ್ಯಾಳ ಮಾಸ್ತರ್.
ಹೌದು.
ಶರೀರ ಅಂದ್ರ ನಿಂದ ಹೆಣ್ಣೈತಿ, ರಕ್ತ ತೊಗಲ ಮಾಂಸ ರೋಮ ತಗೊಂಡ ಅಂದ್ರ ನಂದು ಹೆಣ್ಣೈತಿ, ಹೆಣ್ಣಂದ್ರ ಹೆಚ್ಚಿಂದೈತಿ ಅಂತ ಹೇಳ್ತಾಳಾಕೆ.
ಹೌದು. ಹಾ. ಹೇಳ್ತಾವು.
ಯಾಕಂದ್ರ ಶಕುನಿ ಕಡೆ ಹೋಗ್ಯಾಳ ಅಂದ ಬಳಕ, ಯಾಕಂದ್ರ ಶಕುನಿದ ಹೆಂಗಾಗಿತ್ತು ಮಾಸ್ತರ?
ಏನಾಗೈತಿ? ಏನಾಗೈತಿ?
ಗಾಂಧಾರ ರಾಜನ ತೆಕ್ಕ ಇದ್ದಾಗ ಏನಾಗಿತ್ತಂದ್ರ, ಗಾಂಧಾರ ರಾಜ ಅವಾಗ ಏನ್ ಮಾಡಿದತ್ತ ಮಾಸ್ತರ?
ಏನಾಗಿತ್ತು? ಏನ್ ಮಾಡಿದು?
ಶರೀರ ಎಲ್ಲ ನಂದು ತಿನ್ನು, ತಿನ್ನೋದೆಲ್ಲ ಆದ್ಮೇಲತ್ತ
ಹೌದು.
ನಾನು ಏನು ಎಲುವು ಉಳಿತಾವಲ್ಲ, ಇದ ಎಲುವುಲೆ ಕವಡಿ ಮಾಡು, ಈ ಕವಡಿದಿಂದ ಎಲ್ಲ ಆಕತಿ ಅಂತ ಹೇಳಿದತ್ತವ.
ಹಾ. ಹೌದು.
ಕವಡಿದಿಂದ ಎಲ್ಲ ಆಗೈತೆ ಅಂತ ಹೇಳ್ಯಾನ ಅಂದ ಬಳಕ ನಿನ್ನ ರಕ್ತನು ಇದ್ರಾಗ ಉಳ್ದಿಲ್ಲ,
ಹೇಳ್ಯಾಳ.
ಹೌದು.
ನಿನ್ನ ಮಾಂಸನು ಇದ್ರಾಗ ಉಳ್ದಿಲ್ಲ, ನಿನ್ನ ರೋಮನು ಇದ್ರಾಗ ಉಳ್ದಿಲ್ಲ, ನಿನ್ನ ತೊಗಲುನು ಇದ್ರಾಗ ಉಳ್ದಿಲ್ಲ.
ಇಲ್ಲ. ಉಳಿದಿಲ್ಲ. ಹೌದು.
ಬರೀ ಏನು ಉಳ್ದೈತಿ?
ಎಲ್ಲೋ ಗಂಡು ಉಳ್ದೈತೆ ಅಲ್ಲಿ.
ಗಂಡ ಅನ್ನುವಂಥದ್ದು ಎಲ್ಲೂ ಅಟ್ಟ ಉಳ್ದೈತೆ ಹುಚ್ಚಿ.
ಹಾ.
ಮತ್ತೆ ಇಲ್ಲಿ ನಿಮ್ಮವ್ವನ ಕೂನ್ ಏನು ಬರ್ತೈತಿ ಇದ್ರಾಗ?
ಇದ್ರಾಗ ಏನ್ ಉಳ್ದೈತಿ?
ನಿಮ್ಮವ್ವಂದ ಏನಾರ ಕೂನ್ ಇದ್ರೆ ಹೇಳ, ಹೆಚ್ಚಿಗೆ ಮಾಡ್ಕೊಂಡು ಹೋಗ್ನಿ.
ಅಲ್ಲಿ ಎಲ್ಲೋ ಗಂಡ ಐತಿ.
ಯಾಕಂದ್ರ ಹಂಗೇನಾಗಂಗಿಲ್ಲ.
ಗಂಡ ಇದ್ದ ಸಂಬಂಧ ಯಾವ ತುಗಿತಾನ ಆ ಕಡೆ ಬಿದ್ದೈತೆ ಅದು.
ಎಲು ಅನ್ನುವಂಥದ್ದು ಗಂಡ ಐತಿ. ಆ ಗಂಡ ಇದ್ದ ಕಾರಣಕ್ಕಾಗಿ ನಿನ್ನ ರಕ್ತ ತೊಗಲ ಮಾಂಸ ರೋಮ ಎಲ್ಲ ಅಲ್ಲೇ ಹೋಗ್ಯಾವ ಕರೆ.
ಏನಾಗೈತಿ? ಹೌದು.
ನಾನು ಎಲ್ಲೂ ಅನ್ನುವಂಥದ್ದು ಒಟ್ಟ ಅಲ್ಲಿ ಸ್ಥಿರವಾಗಿ ಉಳ್ದೈತಿ. ಅದು ಉಳ್ದೈತಿ ಅಂದ ಮೇಲೆ ತಾವು ಶಕುನಿ ಏನು ಮಾಡ್ಯಾನು?
ಉಳ್ದೈತಿ. ಏನ್ ಮಾಡ್ಯಾನು?
ಅದ ಎಲುವಲ್ಲಿನ ಏನು ಮಾಡ್ಯಾನು? ಕೌಡಿ ತಯಾರು ಮಾಡ್ಯಾನು.
ಹಾ.
ಆ ಕೌಡಿ ತಯಾರು ಮಾಡಿತಂದ್ರ ಅದ ಎಲುವ ಏನು ಮಾಡೈತಿ?
ಏನ್ ಮಾಡೈತಿ?
ಅದ ಎಲುವನ ಏನು ಮಾಡೈತಿ? ದ್ರೌಪದಿನ ಸೀರೆ ಸೆಳೆಯುವಂಗ ಮಾಡೈತಿ.
ಹೌದು.
ಏನ್ ಮಾಡೈತಿ?
ಈಗ ಸೀರೆ ಸೆಳೆಯುವಂಗ.
ಈಕೆ ಸೀರೆ ಸೆಳೆಯುವಂಗ ಮಾಡ್ಬೇಕಾದ್ರ ಕೌಡಿ ಬಿದ್ದಾಗಲ್ಲ ಮತ್ತೆ ಈಕೆ ಸೀರೆ ಹೋದದ.
ಹೌದು.
ಮತ್ತೆ ಯಾರದಿಂದ ಹೋದಂಗಾತ?
ಅವ ಗಂಡಗ ಬರುದಾನ ಅಲ್ಲಿ.
ಆ ಗಂಡಿನ ಎಲುವು ಅನ್ನುವಂಥದ್ದು ಅಲ್ಲಿ ಉಳ್ದೈತಿ.
ಹಾ.
ಆ ಗಂಡಿನ ಎಲುವುದಿಂದ ಅವು ಕೌಡಿ ಮಾಡಿ ಯಾವಾಗ ಅಡಿಸ್ಯಾನ ನೋಡು.
ಹೌದು.
ಆ ಗಂಡಿನಿಂದ ನಿನ್ನ ದ್ರೌಪದಿದ ಏನಾಗೈತೆ? ಅಪಮಾನ ಆಗೈತೆ ಕರೆ.
ಹೌದು.
ಆ ಗಂಡು ಇದ್ದಾಗ ಎಲ್ಲ ಆಗೈತೆ ಕರೆ, ಗಂಡಿನಿಂದ ನಿನ್ನ ಹೆಣ್ಣಿನಿಂದ ಏನೂ ಆಗಿಲ್ಲ ಅಲ್ಲಿ.
ಏನೂ ಆಗಿಲ್ಲ.
ಹೌದಲ್ಲೋ?
ಹಗ್ಗ ಕೊಟ್ಟ ಕೈ ಕಟ್ಟಿಸ್ಕೊಳ್ಳೋರು ತಮ್ಮ ಇವ್ರು.
ಹಾ ಹಾ
ಹಗ್ಗ ಕೊಡುದ ನಮ್ಮ ಕೈಯಾಗ ಕೈ ಕಟ್ಟಿಸ್ಕೋದ.
ಹೌದು. ಅದ್ರಾಗ ಏನಂತಾಳಕಿ?
ಏನಂತಾಳು?
ಈ ಡಬ್ಬ ಕಾಸ್ಬೇಕಾದ್ರ ಈ ಡಬ್ಬ ಕಾಸ್ಬೇಕಾದ್ರೆ ಉರಿಬೇಕು, ಈ ಶರೀರ ಅನ್ನುವಂಥದ್ದು ಕಾಯ್ಬೇಕಾದ್ರೆ ಜೀವಾತ್ಮ ಬೇಕು ಅಂತ ಹೇಳಿ ಹೋಗಿನ್ಯ.
ಹಾ. ಹಾ. ಹೌದು.
ಅದಕ್ಕಾಕಿ ಏನಂತಾಳು?
ಏನ್ ಹೇಳ್ತಾರು?
ಈಗ ಸದ್ದ ಉರಿ ಮ್ಯಾಲ ನೀರ್ ತಂದು ಗೊಸ್ತಾಳತ್ತ.
ಹಾ.
ಉರಿ ಮ್ಯಾಲ ನೀರ್ ತಂದು ಗೊಸ್ತಾಳತ್ತ.
ಹೌದು.
ಅವಾಗ ಏನಾಕೈತದ?
ಉರಿ ಆರ್ತೈತಿ.
ಉರಿ ಆರ್ತೈತತ್ತ.
ಹೌದು.
ಈಗ ಪೆಟ್ರೋಲ್ದಾಗ ಉರಿ ಹುಡ್ತೈತಿ.
ಹಾ.
ಏನ್ ಹುಡ್ತೈತಿ?
ಪೆಟ್ರೋಲ್ದಾಗ.
ಪೆಟ್ರೋಲ್ದಾಗ ಉರಿ ಹುಟ್ಟೆ ಹುಟ್ಟೈತಿ.
ಹೌದು.
ಅದ್ರ ಮ್ಯಾಲ ಒಂದಿಟ್ಟ ನೀರ್ ಗೊಜ್ಜೋಗಲ ಗೊತ್ತಾಕೈತಿ ನಿನಗ.
ಆರ್ತೈತಿ ನೋಡಕ್ಕೆ.
ಆ ಪೆಟ್ರೋಲ್ ಮೇಲೆ ನೀರ್ ಗೊಜ್ಜಿದಂದ್ರ ಗೊತ್ತಾಕೈತಿ ನಿನಗ, ಅದು ಆರಂಗಿಲ್ಲ.
ಹೌದು.
ನಿನ್ನ ಸುಟ್ಟು ಹೋಗಿತೈತಿ ಅದು. ಯಾಕಂದ್ರ ನೋಡು, ಬೆಂಕಿ ಅಂದ್ರ ಹಂಗ ಅದ್ರ ತಿಳಿಬೇಡ ನೀ.
ಹಾ.
ಬೆಂಕಿ ಅಂದ್ರೆ ಎಂತ ಅದ?
ಎಂತಲ್ಪ?
ಬರೇ ಬೆಂಕಿ ಜಳಕ ಹೋಗಿ ನೀವು ಒಂದ್ ಅರ್ಧ ತಾಸ ನಿಂತಂದ್ರ ನಿನ್ನ ತೊಗಲು ಅನ್ನುವಂಥದ್ದು ಸುಲಿದು ಹೋಗಿರ್ತೈತಿ.
ಏನಾಕತಿ?
ಅಲ್ಲಿ ನಿನ್ನ ಹೆಣ್ಣು ಅನ್ನುವಂಥದ್ದು ಉಳಿಯಂಗಿಲ್ಲ.
ಉಳಿಯಂಗಿಲ್ಲ.
ಯಾಕಂದ್ರ ಅಗ್ನಿ ದೇವ ಅನ್ನುವಂಥ ಒಬ್ಬ ಗಂಡದಾನ.
ಹೌದು. ಆಕಾಶಿ ಆಕಾಶಿ ಗಂಡ.
ಅಗ್ನಿ ಅಂದ್ರ ಅದಕ್ಕೆ ಹೆಣ್ಣು ಅಂದಿಲ್ಲ, ಅಗ್ನಿವ ಅಂದಾರ ಅದಕ್ಕೇನ?
ಇಲ್ಲ.
ಅಗ್ನಿ ದೇವ ಅಂದಾರ.
ಹೌದು.
ಅಗ್ನಿ ತಾಯಿನೂ ಅಂದಿಲ್ಲ, ಅಗ್ನಿ ಅವ್ವಾನು ಏನು ಅಂದಾರ ಅದಕ್ಕೇನ?
ಹೌದು. ಇಲ್ಲ.
ಅಗ್ನಿ ದೇವ ಅಂದಾರ ಅಂದ್ರ ಅಗ್ನಿ ಅನ್ನುವಂಥದ್ದು ಗಂಡತಿ.
ಹೌದು.
ಅಗ್ನಿದಿಂದ ಇದೆಲ್ಲ ತಯಾರಾಗೈತಿ.
ಏನ್ ಹೇಳ್ತಾರು?
ಆಕೇನು ಹೇಳ್ತಾಳು?
ಏನ್ ಹೇಳ್ತಾರ?
ಗಂಗಾ ಅಂದ್ರ ನಂದು ಹೆಣ್ಣತಿ.
ಹಾ.
ಈಗ ಸದ್ಯ ಸಿರ್ಸಲಿ ಮಲ್ಲ ಈಗ ಎಲ್ಲಾರು ಹೋಕ್ಕಿರಿ.
ಹೌದು.
ಆಕಿನ ಇದೆಲ್ಲ ಮುಗ್ಯಾಕ ಬತ್ತಕಳ ಇನ್ನ ನಮ್ಮ ಸಿರ್ಸಲಿ ಮಲ್ಲಯ್ಯನ ಬಿಡುವಂಗ ಕಾಣಂಗಿಲ್ಲ ಈಗ.
ಬಿಡಂಗಿಲ್ಲ.
ಇನ್ನ ಕಾರಗಡ ಕೂತಾವು ಅದನ್ನ ಮಾತಾಡ್ತಾಳ ಆಕಿ, ನಂಗೆ ಗೊತ್ತಾಗೈತಿ.
ಹೌದ.
ಸಿರ್ಸೈಲಿ ಮಲ್ಲಯ್ಯನ ಬಿಡಂಗಿಲ್ಲ ಆಕಿ ಯಾಕೆ ಗೊತ್ತೈತನ?
ಏನಾಗೈತಿ?
ಸಿರ್ಸೈಲಿ ಮಲ್ಲಯ್ಯ ಜ್ಞಾನ ಮಾಡಿ ಆಕಿ ಹಾಡಿಕೆ ಕಲ್ತಾಳ.
ಹೌದ.
ಅದಕ್ಕೆ ಸಿರ್ಸೈಲ್ ಮಲ್ಲಯ್ಯನ ಬಿಡಾಕ ಮಿರಂಗಿಲ್ಲ ಈಕಿಗೆ.
ಬಿಡಂಗಿಲ್ಲ.
ಸಿರ್ಸೈಲ್ ಮಲ್ಲಯ್ಯಗೆ ಎಲ್ಲಾರು ಹೋಕ್ಕಿರಿ, ಆದ್ರ ಮೊದಲು ಹೋಗಿ ನನ್ನ ಗಂಗಾಂತ್ಯಕ್ಕೆ ಹೋಗಿ ಜಳಕ ಮಾಡ್ತೀರಿ.
ಹಾ. ಹಾ.
ಪಾತಾಳ ಗಂಗಾ ಅಂದ್ರ ಹೆಚ್ಚಿನ ಕದಾಳತ್ತೀಕಿ ಜಗದಾಗ.
ಪಾತಾಳ ಗಂಗವ್ವ ಹೇ ಅಂದಾರೋ ಏನ್ ಏನಂದಾರ?
ಪಾತಾಳ ಗಂಗಾ ಅಂದ್ರ ಹೆಚ್ಚಿನ ಕದಾಳತ್ತ.
ಹಾ.
ಜೇರ ಕರ್ತ ನನ್ನ ಮಳಿರಾಜ ಒಂದಿಟ್ಟ ಆಗ್ಲಿಕ್ಕ ಈಕೆ ಪಾತಾಳ ಗಂಗಾ ಒಣಗಿ ಬರೇ ಕಲ್ಲಾಟ ಉಳಿದಿರ್ತೈತಿ ಬಾಡ್ಯಾಗ.
ಏನಕ್ಕ ಪಾತಾಳ ಗಂಗವ್ವ? ಸ್ವಾಂಟಿ ಆಗಿಗಳು ಮಾನ್ಯ ಮಾನ್ಯ ಈಗ ಮಳೆಯಾಗ ನಟ್ಟ ಸುದ್ದಾಗೈತಿ ಈಗ.
ಈಕೆ ಅಲ್ಲಿ ಹೋದಳಂದ್ರ ಸುಟ್ಕೊಂಡ್ ಬರ್ತಾಳ ಈಕೆ ಜಳಕ.
ಹೌದು.
ಮತ್ತ ಅಲ್ಲಿ ಎಲ್ಲ ನಿನ್ನ ಗಂಗವ್ವ?
ಹಾ.
ನನ್ನ ಮಳಿರಾಜ ಬೇಕು ನಿನಗ, ನನ್ನ ಮಳಿರಾಜ ಆದಾಗ ನಿನ್ನ ಗಂಗವ್ವ, ನಿನ್ನ ಪಾತಾಳ ಗಂಗ ಉಳಿಬೇಕಾದ್ರ ನನ್ನ ಮಳಿರಾಜ ಬೇಕು.
ಹೌದು. ಭರತ ಮಲೆಗೆ ಹೋಗ್ಬೇಕಾದ್ರೆ ಏನಂತಾರು?
ಅದು ಹೆಂಗ ನೀರಂದ್ರ ಹೆಣ್ಣತ್ ಹೇಳ್ತಿ.
ಹೌದು.
ಈಗ ಸದ್ದ ಏನಾಗೈತಿ? ಹೊಳಿ ಹೊಳಿ ಕೂಡಿ ಏನಾಗೈತಿ?
ಏನಾಗೈತಿ?
ಕೆರೆ ಕೆರೆ ಕೂಡಿ ಏನಾಗೈತಿ?
ಹಾ, ಹೊಳಿ ಆಗೈತಿ.
ಕೆರೆ ಕೆರೆ ಕೂಡಿ ಹೊಳಿ ಆಗೈತಿ.
ಹೊಳಿ ಹೊಳಿ ಕೂಡಿ.
ಹೊಳಿ ಹೊಳಿ ಹೋಗಿ ಅಲ್ಲಿ ಹೋಗೈತಿ, ಸಮುದ್ರನಾಥಕ್ ಹೋಗೈತಿ.
ಹೌದು.
ಅಲ್ಲಿ ಸಮುದ್ರ ನಾಥ ಅಂದಾರ, ಸಮುದ್ರ ನಾಥವ ಅಂದಿಲ್ಲ ಅಲ್ಲಿ.
ಇಲ್ಲ.
ಸಮುದ್ರ ನಾಥ ಅಂದ್ರ ಗಂಡ ಐತಿ.
ಹಾ.
ಇದು ಕೆರೆ ಕೆರೆ ಎಲ್ಲ ಸುತ್ತಕೊಂಡು ಹೋಗಿ ಹೋಗಿ ಎಲ್ಲಿ ಬಿದ್ದಾಳ ಈಕಿ?
ಸಮುದ್ರನಾಥನ ತಕ್ಕ.
ಸಮುದ್ರನಾಥನ ತೆಕ್ಕ ಹೋಗಿ ಅಡಕಾಗ್ಯಾಳು.
ಹೌದು.
ನಮ್ಮ ಸಮುದ್ರನಾಥನ ತೆಕ್ಕ ಎಂದಾರ ನೀರ್ ಆಗ್ಯಾವನ?
ಇಲ್ಲ.
ಅಜರ ಮಜರವಾಗಿ ಅಜರ ಮಜರವಾಗಿ ಅದಾವ ಅವನ ತೇಕ ನೀರ್.
ಹೌದು.
ಆದ್ರೆ ನಿನ್ನ ಪಾತಾಳ ಗಂಗವನ ತೇಕ ನೀರ್ ಇರಂಗಿಲ್ಲ ಒಂದೊಂದ್ ಟೈಮ್ ಅದಾಗ.
ಇಲ್ಲ.
ಆಕಿ ಒಣಗಿ ನಾರಾಕತ್ತಿರ್ತಾಳ ಒಂದೊಂದ್ ಟೈಮ್ ಅದಾಗ.
ಹೌದು.
ಸೋಮ ಆಕಿ ಒಣಗಿ ನಾರೋದು ನೋಡಿ ಯಾವಾಗ ನಮ್ಮ ಮಡಿರಾಜ ತತಾಸ್ತು ಅಂತಂದ್ರ ಅವಾಗ ಈಕ ಗರ್ಭಿಣಿಯಾಗಿ ಹೊಟ್ಟಿ ಬಿಟ್ಕೊಂಡ್ ಮ್ಯಾಲ ಬರ್ತಾಳ.
ಹಾ. ಹೌದು.
ಅವಾಗ ಎಲ್ಲಾರು ಹೋಗಿ ಜಳಕ ಮಾಡ್ಯಾರು.
ಹೌದು.
ಒಂದ ಮಾತ ಈಕಿನ ವಿದ್ಯಾನ ಕೇಳೋನು.
ಏ ತಮ್ಮ.
ಏ ಗಂಗಾ ಅಂದ್ರ ಹೆಚ್ಚಿನ ಕೆದಾಳ, ಎಲ್ಲಾರು ಪಾಪ ತೊಳೆಕಿನು ಆಕೆ ಅದಾಳು.
ಹೌದು. ಹೌದು.
ಗಂಗಾನ ಜಳಕ ಮಾಡ್ರೆ ಪಾಪ ಎಲ್ಲ ಹೊಕ್ಕತಿ ಅಂತ ಹೇಳ್ತಾಳ.
ಹೌದು.
ಮಾನವರೆಲ್ಲ ಜಳಕ ಎಲ್ಲಿ ಮಾಡ್ತಾರೋ? ಗಂಗಾನ ತೀರ್ಥದಾಗ ಮಾಡ್ತಾರೋ. ಮಳಿ ಅಂತ ಹೆಣ್ಣ ಅಂತ ಹೇಳ್ತಾಳು.
ಹೌದು.
ಗಂಗಾ ಹೆಣ್ಣ ತಂದ ಮೇಲೆ ಎಲ್ಲಾರು ಜಳಕ ಮಾಡ್ತಾರೋ, ಅಲ್ಲಿ ಹೋಗಿ ಪಾಪ ತೊಳಿತ ಮಾಸ್ತಾರ.
ಹೌದು.
ಯಾರ ತೇಕ?
ಗಂಗಾನ ಬೇಕ್ರಿ.
ಗಂಗಾನ ತಕ್ಕ.
ಗಂಗಾನ ತೇಕ ಹೋಗಿ ನಾವೆಲ್ಲ ಪಾಪ ತೊಳ್ಕೊಬೇಕಾದ್ರ ನಿನ್ನ ಗಂಗಾ ಹೋಗಿ ಯಾರ ತೇಕ ಪಾಪ ತೊಳ್ಕೊಂಡಾಳ?
ಹಾ. ಹೌದು.
ಗಂಗಾ ಪಾಪ ನಮ್ಮದೇ ಎಲ್ಲ ತೊಳೆದಳು, ಮತ್ತ ನಮ್ಮ ಪಾಪ ಆಕೆಗೆ ತಟ್ಟಂಗಿಲ್ಲನ?
ಹೌದ. ಸಟ್ಟ ಐತಲ್ಲ.
ಮತ್ತ ಆಕೆ ಪಾಪ ಯಾರು ತೊಳೆದಾರ?
ಯಾರು ತೊಳೆದಾರ?
ಮತ್ತ ಅದು ಬೇಕಲ್ಲ.
ಹಾ.
ನೋಡೋಣ ಏನಂತ ಹೇಳ್ತಾಳು.
ಮತ್ ಬಂಡ್ರಪುರಕ್ಕೆ ಹೋಗ್ಯಾರ ತಮ್ಮ.
ಏ ಪಾಂಡ್ರಾಪುರಕ್ಕೆ ಹೋಗ್ಯಾಳು. ಇದ್ದ ಒಂದ ಮಾತ ಕೇಳ್ತೇನೆ ನಾನು.
ಏನ?
ಪಾಂಡ್ರಾಪುರ ಇಟ್ಟು ಬಂದ ಅಟ್ಟೆಲ್ಲ ಚಂದ ಹೇಳ್ದಿ.
ಹೌದ.
ಅವ ಬಟನ್ ಆರಿಸ್ತಿದತ್ತ, ಇವ್ ಗಂಡ ಹೋಗಿ ಬಟನ್ ಹಚ್ತಿದತ್ತ.
ಹೌದ. ಹಾ.
ಈಕೆ ನಾ ಒಂದ ಮಾತ ಕೇಳ್ತೀನಿ, ವಿದ್ಯಾನ ಭಾಳ ಕೇಳಂಗಿಲ್ಲ.
ಅವಾಗ ಲೈನ್ ಇದ್ದು ಅಂತ ಕೇಳಾಕಿನ.
ಅವಾಗ ಬಟನ್ ಇದ್ದು ಅಣ್ಣ ವಿದ್ಯಾ?
ಈಗ ನೀನು ಕೂಡ ಬಂದಾವ ಇವು ಬಟ್ಟನ.
ಇಲ್ಲ, ಅವಾಗ ಬಟನ್ ಇದ್ದು ಅಣ್ಣ ಅಂತ ಕೇಳೋಣ. ಈಕಿನ ವಿದ್ಯಾನ ಭಾಷೆ ಏನ್ಯಾಕ ಅಂತಾಳ.
ಹೌದ.
ಆ ಪಾಂಡ್ರಾಪುರ ಇಟ್ಟು ಬಾ ಮತ್ ಸಂತ ಸೊಕ್ಕಬಾಯಿ ಇದ್ದಾಗ
ಸುಳ್ಳು ಹೇಳ್ಬೇಕ್ರಿ.
ಹೌದ.
ಅವಾಗ ಬಟನ್ ಲೈಟ್ ಅದು ಇದ್ದು.
ಯಾವಾಗ ಲೈಟ ಬಟನ?
ಈಗ ಇದೆ ಐವತ್ತು ವರ್ಷ ಆತ, ಐವತ್ತು ಐವತ್ತೈದು ಆಗಿರ್ಬೇಕು.
ಏ ಬ್ಯಾಡ, ಒಂದ್ ಎಂಬತ್ತು ವರ್ಷದ ಹಿಡ್ಕೊಂಡ್ ಈಚೆ ಕಡೆ ಹೇಳ.
ಹಾ.
ಮತ್ತ ಸಂತ ಸೊಕ್ಕುಬಾಯಿ ಯಾವಾಗ ಏನು ಸುದ್ದಿ?
ಎಲ್ಲಿ ತಂದು ಎಲ್ಲಿ ಹೆಚ್ಚ ನೋಡಿಕಿ?
ಇದ ಬರೇ ಸುಳ್ಳು ಹೇಳು ಯಾವಾರ ಕಲ್ತಾಳ ಈಕೆ.
ಹಂಗ.
ಹೆಂಗಂದ್ರ ನೋಡು, ಇಂಥ ಸುಳ್ಳು ಹೇಳೋರ್ ಇದ್ರ ಒಂದು ಊರಾಗ.
ಅಕ್ಕ ತಂಗ್ಯಾರ.
ವಿದ್ಯಾ ಅಂತ ಏನಿಗೆ ಸದ್ದ ಬಂದಾರ ಹೆಣ್ಮಕ್ಳು ಇಬ್ರು ಮಂದಿ.
ಹೌದು.
ಇಂಥವ್ರು ಇಬ್ರು ಮಂದಿ ಸುಳ್ಳು ಹೇಳೋರ್ ಇದ್ರು ಒಂದು ಊರಾಗ. ಯಾಕ ಮಶೀಬನಾಳ್ದಾಗತ್ತ ತಿಳ್ಕೊರಿ.
ಹಾ.
ಮಶೀಬನಾಳದಾಗ ಇವ್ರು ಚಟ ಏನ್ ಕಲ್ತಿದ್ರು?
ಏನ್ ಕಲ್ತಾರ?